ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನಾವು ಮನೆ ಶಿಫ್ಟ್ ಮಾಡಿದಂಥ ವಿಡಿಯೋ ಆಗಿರುತ್ತೆ. ಅದನ್ನೇ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹಾಗೆ ನಾವು ಇದ್ದಂಥ ಮನೆಗೆ ನಾವೇ ಪೇಂಟ್ ಮಾಡಿಸಿ ಕೊಡಬೇಕಿತ್ತು. ಹಾಗಾಗಿ ಅಲ್ಲೂ ಕೂಡ ಒಂದು ರೌಂಡ್ ಹೋಗಿ ಹೇಗೆ ಪೇಂಟ್ ಮಾಡ್ತಿದ್ದಾರೆ ಏನು ಅದನ್ನೆಲ್ಲ ನೋಡಿಕೊಂಡು ಬರಬೇಕಿತ್ತು. ಯಜಮಾನ್ರು ಡ್ಯೂಟಿಗೆ ಹೋಗಿದ್ರಿಂದ ನಾನೇ ಹೋಗಿದ್ದೆ. ನಾನೇ ಹೋಗಿ ಹೇಗೆಲ್ಲ ಪೇಂಟ್ ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ನೋಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ದೆ. ಪೇಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು ನಮಗೆ, ಏಕೆಂದರೆ ನಾವು ನಮಗೆ ಹೊಸ ಮನೆ ಕೊಟ್ಟಿದ್ದರು. ನಾವು ಅದೇ ಥರ ಕ್ಲೀನಾಗಿ ಪೇಂಟ್ ಮಾಡಿಸಿ ಅವ್ರಿಗೂ ಕೂಡ ಹೊಸ ಮನೆ ಥರ ಕೊಟ್ಟರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅಂತ ನಾವು ಮನೆ ಎಷ್ಟೊಂದು ಗಲೀಜಂತ ನಾವೇನೂ ಮಾಡಿರಲಿಲ್ಲ. ಬಟ್ ಪೇಂಟಲ್ಲೆಲ್ಲ ಅಂದರೆ ಗೋಡೆ ಮೇಲೆಲ್ಲ ಸ್ವಲ್ಪ 3 ವರ್ಷ ಆಗಿತ್ತಲ್ವ. 3 ವರ್ಷ ಆಗಿದ್ದರಿಂದ ಗೋಡೆ ಮೇಲೆಲ್ಲ ತುಂಬ ಕಲೆಗಳು ಮತ್ತು ನನ್ನ ಮಗ ಗೀಚೋದು ಇದೆಲ್ಲ ಆಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಬಂದೆ. ನೋಡಿ, ಸಿಕ್ಕಾಬಟ್ಟೆ ಮಳೆ ಬರ್ತಾ ಇದೆ. ಮಳೆ ಅಂತೂ 2-3 ದಿನ ಸಿಕ್ಕಾಬಟ್ಟೆ ಮಳೆ, ಗಾಳಿ ಮಳೆ, ಫುಲ್ಲು ಜೋರು ಮಳೆ ಬರ್ತಾಯಿತ್ತು. ನಾವು ಐಟಮ್ನ ಶಿಫ್ಟ್ ಮಾಡಿ ನಾವು ಜೋಡಿಸ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಆ ಥರ ಫುಲ್ಲು ಒಳಗಡೆ ಎತ್ಕೊಳ್ಳೋದು, ಓಡಾಡೋಕ್ಕೆ ಜಾಗ ಇರ್ತಾ ಇರಲಿಲ್ಲ. ಆ ಥರ ಆಗ್ಬಿಟ್ಟಿತ್ತು. ಒಂಥರ ತುಂಬ ಹಿಂಸೆ ಅಂತ ಅನ್ನಿಸ್ಬಿಡ್ತು. ಇಲ್ಲಿ ಹೊರಗಡೆ ಜಾಗ ಇದ್ದರೆ ಸ್ವಲ್ಪ ಐಟಮ್ಸ್ಗಳನ್ನ ಹೊರಗಡೆ ಇಟ್ಕೊಂಡು ನಾವು ಏನೋ ಒಂದು ಮಾಡ್ಬೋದಿತ್ತು. ಬಟ್ ಈ ರೀತಿ ಮಳೆ ಬಂದು ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮನೆ ಖಾಲಿ ಮಾಡೋದು ಎಷ್ಟು ಕಷ್ಟ ಅಂದರೆ ಇನ್ನು ಯಾವ ಒಂದು ಇದನ್ನು ನಾನು ಎತ್ತಿಟ್ಟಿಲ್ಲ. ನಿನ್ನೆ ಎಲ್ಲ ಫುಲ್ಲು shifting ಆಯಿತು. ಹಾಗೆ ಮೇಲೆ ಅಂದರೆ ಮೇಲೆ ಕಬೋರ್ಡಲ್ಲಿ ಏನಿಡಬೇಕು ಅದನ್ನೆಲ್ಲ ಎತ್ತಿ ಇಟ್ಟಿದ್ದಾಯಿತು. ಕೆಳಗಡೆ ಇರುವಂಥ ಯಾವುದೇ ಅಂದರೆ ಪಾತ್ರೆ ಸಾಮಾನುಗಳನ್ನ ಇನ್ನೂ ಜೋಡಿಸಿಲ್ಲ. ಇವಾಗ ತಿಂಡಿ ತಿಂದ್ಬಿಟ್ಟು ಕೂತಿದ್ದೆ. ಜೋರಾಗಿ ಮಳೆ ಬರ್ತಾಯಿದೆ. ಈ ಕಡೆ ಮಳೆ ಬಂದಂಗೂ ಅಲ್ಲ, ಬಟ್ಟೆ ಒಣಗ್ದಂಗೂ ಅಲ್ಲ, ಮಳೆ ನಿಂತಂಗೂ ಅಲ್ಲ. ಬೆಳಗ್ಗೆಯಿಂದ ಚೆನ್ನಾಗಿ ಬಿಸಿಲು ಬಂತು. ಇವಾಗ ಒಂದು 1 ಗಂಟೆ ಆಗಿದೆ ಅನ್ಕೋತೀನಿ. ಈಗ ಸಿಕ್ಕಾಪಟ್ಟೆ ಮಳೆ ಬಂತು, ನಿಲ್ತು ಇವಾಗ.
ನಿನ್ನೆನೂ ಅಷ್ಟೇ, ನಿನ್ನೆನೂ ಫುಲ್ಲು ಮಳೆ. ಮಧ್ಯಾಹ್ನ ಒಂದು 12 ಗಂಟೆವರೆಗೂ ಚೆನ್ನಾಗಿರುತ್ತೆ, ಬಿಸಿಲಿರುತ್ತೆ, ಆಮೇಲೆ ಫುಲ್ಲು ಮಳೆ ಬರುತ್ತೆ. ಸೊ ಬಟ್ಟೆ ಒಣಗೋದೇ ಕಷ್ಟ ಆಗಿಬಿಟ್ಟಿದೆ. ಸೊ ಇಲ್ಲಿ ಇವಾಗ ಒಂದು ಸ್ವಲ್ಪ ಬಟ್ಟೆ ಒಣಗಾಕಿದ್ದೀನಿ. ಅದು ಸ್ವಲ್ಪ ಸೀರೆ ಅಂಥದ್ದಿತ್ತಲ್ವ, ಈ ಕಡೆ ಮಳೆ ಬರಲ್ಲ, ಹಾಗಾಗಿ ಸ್ವಲ್ಪ ಒಂದಷ್ಟು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಹಾಕಿದ್ದೀನಿ. ಮತ್ತು ಇನ್ನು ಏನೂ ಫಿಕ್ಸ್ ಆಗಿಲ್ಲ, ವಾಷಿಂಗ್ ಮಿಷಿನ್ ಫಿಕ್ಸ್ ಆಗಿಲ್ಲ, ಫ್ರಿಜ್ಜು ಆನ್ ಮಾಡಿಲ್ಲ, ಎಂಥದ್ದು ಮಾಡಿಲ್ಲ. ನಾವು ಹೇಗೆ ನಿನ್ನೆ ಐಟಮ್ಸ್ ಎಲ್ಲ ತಂದು ಹಾಕಿದ್ವಿ, ಸೊ ಎಲ್ಲ ಹಾಗೇ ಇದೆ. ಈಗ ಎಲ್ಲ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೋಬೇಕು. ಮತ್ತು ಅಲ್ಲಿ ಹಳೆ ಮನೆ ಹತ್ರ ಪೇಂಟ್ ಮಾಡ್ತಿದ್ದಾರೆ, ಸೊ ಅಲ್ಲೂ ಕೂಡ ಸ್ವಲ್ಪ ಹೋಗಿ ಬಂದೆ. ಅಲ್ಲೂ ಯಾರೂ ಇಲ್ಲ, ಯಜಮಾನ್ರು ಡ್ಯೂಟಿಗೆ ಹೋಗಿದ್ದಾರೆ. ಅಲ್ಲೂ ಸ್ವಲ್ಪ ನೋಡ್ಕೋಬೇಕಲ್ವ, ಅವರು ಪೇಂಟ್ ಯಾವ ಥರ ಮಾಡ್ತಾರೆ ಅಂತೇಳಿ ಒಂದು ಹೋಗಿ ನೋಡಿಕೊಂಡು ಬಂದೆ. ಎಲ್ಲ ಚೆನ್ನಾಗಿ ಪೇಂಟ್ ಮಾಡ್ತಿದ್ದಾರೆ, ಇಬ್ಬರು ಬಂದಿದ್ದಾರೆ. ಸೊ ಅಲ್ಲಿ ಇವಾಗ ನಮ್ಮದೇ ಪೇಂಟ್, ನಾವೇ ಪೇಂಟ್ ಮಾಡಿಸ್ಕೊಡ್ತಾ ಇದ್ದೀವಿ. ಅವರೇನು ಮಾಡಿಸಲ್ಲ, ನೀವೇ ಮಾಡಿಸ್ಕೊಡಿ ಅಂತ ಹೇಳಿದ್ರು. ಹಾಗಾಗಿ ನಾವೇ ಪೇಂಟ್ ಮಾಡಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಅಲ್ಲೂ ಹೋಗಿ ಬಂದು ಇವಾಗ ಬಂದೆ, 1 ಗಂಟೆ ಆಗಿದೆ. ಸೊ ಇವಾಗ ಕೆಲಸ ಶುರು ಮಾಡಬೇಕು. ಕೆಲಸ ಶುರು ಮಾಡಿಕೊಂಡು ಪಾತ್ರೆಗಳು ಮತ್ತು ಬಟ್ಟೆಗಳು ಎಲ್ಲ ಎತ್ತಿಡಬೇಕು. ನನ್ನ ಮಗ ಟಿವಿನೂ ಫಿಕ್ಸ್ ಮಾಡಿಲ್ಲ, ಅವನಿಗೆ ಫುಲ್ ಬೋರ್ ಹೊಡೀತಿದೆ ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾನೆ ತಿಂಡಿ ತಿಂದ್ಬಿಟ್ಟು. ಬೆಳಗ್ಗೆ ಸ್ವಲ್ಪ ಬೇಗ ಎಬ್ಸಿದ್ವಿ ಅವನ್ನ. ಅಲ್ಲಿ ಹಳೆ ಮನೇಲಿ ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಇತ್ತು, ಅಂದರೆ ವಾಶ್ರೂಮಲ್ಲಿ ಬ್ರಷ್ಷು, ಪೇಸ್ಟು, ಸೊ ಆ ಥರದ್ದೆಲ್ಲ ಇತ್ತು, ಅದನ್ನೆಲ್ಲ ತೊಗೊಂಡು ಬರಬೇಕಿತ್ತು. ಹಾಗಾಗಿ ಇವತ್ತು ಪೇಂಟ್ ಮಾಡೋಕ್ಕೆ ಬರ್ತಾರೆ ಅಂದ್ಬಿಟ್ಟು ಬೆಳಗ್ಗೆ 5:30 6 ಗಂಟೆಗೆ ಹೋಗಿ ಅಲ್ಲೆಲ್ಲ ತೊಗೊಂಬಂದು ಆ ನಂತರ ನಮ್ಮನ್ನು ಇಲ್ಲಿ ಮನೆ ಹತ್ರ ಬಿಟ್ಟು ಅವರು ಡ್ಯೂಟಿಗೆ ಹೋದರು. ಸೊ ಹಂಗಾಗಿ ಇವಾಗ ನಾವು ನಿಜವಾಗ್ಲೂ ಈ ಮನೆಗೆ ಬಂದಾಗಿಂದ ನಾವು ಹಾಲುಕ್ಸಿದ್ದಷ್ಟೇ, ಇನ್ನು ಒಂದು ಅಡುಗೆನೂ ಮಾಡಿಲ್ಲ. ಯಾಕೆಂದರೆ ಇನ್ನೂ ಸಿಲಿಂಡ್ರು ಬಂದಿದೆ, ಬಟ್ ಗ್ಯಾಸ್ ಸ್ಟವ್ ಇನ್ನೂ ಫಿಟ್ ಆಗಿಲ್ಲ. ಸೊ ಏನೋ ಗೊತ್ತಿಲ್ಲ, ಇನ್ನೂ ಅದು ಫಿಕ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅಂದರೆ ಯಜಮಾನ್ರಿಗೆ ಫ್ರೀ ಇಲ್ಲ, ಹಾಗಾಗಿ ಮಾಡೋಕ್ಕಾಗ್ತಾಯಿಲ್ಲ. ನಿನ್ನೆ ಫುಲ್ 3 ಟೈಮು ಹೋಟೆಲು, ಇವತ್ತು ಬೆಳಗ್ಗೆನೂ ಕೂಡ ಹೋಟೆಲು. ಸೊ ಹಾಗಾಗಿದೆ, ಏನು ಮಾಡೋಕ್ಕಾಗಲ್ಲ. ಮಾಮೂಲಿ ಒಲೆ ಇತ್ತಲ್ವ, ಅದ್ರಲ್ಲಿ ಮಾಡೋಣ ಅಂದರೆ ಸೌದೆ ಬೇಕು. ಸೊ ಸೌದೆ ಎಲ್ಲಿ ಹುಡುಕೊಂಡು ಹೋಗೋಕ್ಕೂ ಆಗಲ್ಲ. ಮತ್ತು ತೆಂಗಿನಕಾಯಿ ಚಿಪ್ಪು ಕೂಡ ಇಲ್ಲ ಮಾಡೋಕ್ಕೆ. ಹಾಗಾಗಿ ಇವತ್ತು ಬೆಳಗ್ಗೆನೂ ಕೂಡ ಹೋಟೆಲಲ್ಲಿ ಹೋಗಿ ತಿಂಡಿ ತಿಂದ್ಕೊಂಡು ಬಂದ್ವಿ. ಈಗ ಕೆಲಸ ಶುರು ಮಾಡಬೇಕು. ನೋಡ್ತಾಯಿದ್ರೆ, ಮನೆ ನೋಡ್ತಾಯಿದ್ರೆ ಏನು ಕೆಲಸ ಮಾಡೋದು ಬಿಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಅಷ್ಟು ಗಜಿಬಿಜಿ ಆಗಿದೆ. ತೋರಿಸ್ತೀನಿ ಬನ್ನಿ. ನಿನ್ನೆ ಒಂಥರ ಇತ್ತು, ಅಂದರೆ ಇವತ್ತು ಸ್ವಲ್ಪ ಸಾಮಾನೆಲ್ಲ ಮೇಲೆ ಅಟ್ಟದ ಮೇಲೆ ಹೋಗಿದೆ, ಇನ್ನು ಸ್ವಲ್ಪ ಕೆಳಗಡೆ ಇರುವಂಥ ಐಟಮ್ಸ್ಗಳೆಲ್ಲ ಇದೆ. ಸೊ ಅದನ್ನು ನಾನು ಜೋಡಿಸ್ಕೋಬೇಕು. ಇವಾಗ ಅದೇ ಕೆಲಸ ಮಾಡಬೇಕು. ಬನ್ನಿ ತೋರಿಸ್ತೀನಿ.
ನೋಡಿ, ಏನೊಂದು ನಾವು ಇನ್ನೂ ಜೋಡಿಸಿಲ್ಲ, ಎಲ್ಲ ಖಾಲಿ ಹಾಗೇ ಇದೆ, ಜೋಡಿಸ್ಬೇಕು. ಸ್ಟವ್ ಕೂಡ ಫಿಟ್ ಮಾಡಿಲ್ಲ, ಇನ್ನು ಅಲ್ಲೇ ಇದೆ. ಪಾತ್ರೆಗಳೆಲ್ಲ ಇಲ್ಲಿ ಇಲ್ಲಿ ಇಲ್ಲೇ ಇದೆ. ಇದೆಲ್ಲ ಅಡುಗೆ ಮನೆಯಲ್ಲೇ ಜೋಡಿಸೋವಂಥದ್ದು, ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಈಗೆಲ್ಲ ಕೆಲಸ ಶುರು ಮಾಡ್ಕೋಬೇಕು. ನೋಡಿ ಹೇಗಾಗಿದೆ ಎಲ್ಲ, ಅಲ್ಲಲ್ಲೇ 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 ಇದೆ, ನೋಡ್ಬೋದು. ನೋಡಿ, TV ಕೂಡ ಫಿಕ್ಸ್ ಆಗಿಲ್ಲ. ಸೊ TV ಇಲ್ಲಿದೆ, ಇಲ್ಲಿ ತಂದಿಟ್ಟಿದ್ದೀವಿ ಸೋಫಾ ಮೇಲೆ. ಇವತ್ತು ಬೆಳಗ್ಗೆ ತೊಗೊಂಡು ಬಂದ್ವಿ ಟಿವಿನ. TV ತಂದೇ ಇರಲಿಲ್ಲ. ಹಾಗೆ ರೂಮ್ ನೋಡಿದ್ರೆ ಏನಂತೀರೋ ಗೊತ್ತಿಲ್ಲ, ನೋಡಿ ಯಾವ ರೇಂಜಿಗಿದೆ ರೂಮು. ಎಲ್ಲ ಬಟ್ಟೆಗಳೆಲ್ಲ ಇನ್ನು ಕಬೋರ್ಡ್ಗೆ ಇಡಬೇಕು, ಇದು ಯಾವುದೂ ಇಟ್ಟಿಲ್ಲ. ಮಂಚ ಒಂದು ಫಿಕ್ಸ್ ಆಗಿದೆ, ಹಾಸಿಗೆ ಒಂದು ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಸೊ ನೋಡ್ಬೋದು, ಅಲ್ಲಿ ಟ್ರಂಕಲ್ಲಿ ಸ್ವಲ್ಪ ಬಟ್ಟೆ ಇದೆ, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದಿದೆ. ವಾಷಿಂಗ್ ಮಿಷಿನು ಇನ್ನೂ ಫಿಟ್ ಮಾಡಿಲ್ಲ, ಸೊ ಫಿಕ್ಸ್ ಮಾಡಬೇಕು. ನೋಡಿ, ನನ್ನ ಮಗ ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾನೆ. ಈ ಚಳಿಗೂ ಅದಕ್ಕೂ ಫುಲ್ ಚಳಿ ಆಗುತ್ತಲ್ವಾ, ಅದು ಅಲ್ಲದೆ ಇವತ್ತು ತಣ್ಣೀರಲ್ಲಿ ಸ್ನಾನ ಮಾಡಿದ್ದು, ಹಾಗಾಗಿ ಆಗಲೇ 2 ಡೇಸ್ ಆಗಿತ್ತು ನಾವು ಸ್ನಾನನೇ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತಣ್ಣೀರಲ್ಲೇ ಸ್ನಾನ ಮಾಡಿದ್ದೀವಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಕೆಲಸ ಇವತ್ತು ಮುಗಿಸ್ಬೇಕು. ಇನ್ನೂ ತುಂಬ ಕೆಲಸ ಇದೆ. ನಮ್ಮ ಅಕ್ಕನ ಮಗಂದು ಮದುವೆ ಇದೆಯಲ್ವ, ಸೊ ಅದ್ರ ಕೆಲಸ ತುಂಬ ಇದೆ ನನಗೆ. ಅದು ಇದೆಲ್ಲ ಮುಗಿಸಿ ನಾನು ಆ ಕೆಲಸ ಶುರು ಮಾಡಬೇಕು. ಯಾವಾಗ ಮಾಡ್ತೀನಿ ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ನೋಡೋಣ, ಫಸ್ಟ್ ಇದೆಲ್ಲ ಸರಿ ಮಾಡಿ. ನೋಡಿ, ಇವಾಗ ಹಾಕಿದ್ದೆ ಬಟ್ಟೆ, ಇದು ಒಣಗಾಕಿದ್ದೆ. ಸೊ ಸ್ವಲ್ಪ ಒಣಗಿದೆ, ಡ್ರೈ ಆಗಿದೆ, ಬೆಳಗ್ಗೆನೇ ಒಣಗಾಕಿದ್ದೆ, ಹಾಗೂ ಸ್ವಲ್ಪ ಹಸಿ ಹಸಿ ಇದೆ. ಸೊ ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡಬೇಕು. ಈಗ ಇದನ್ನೆಲ್ಲ ಫಸ್ಟು ಕ್ಲಿಯರ್ ಮಾಡಿದ್ರೆ ಆಮೇಲೆ ಬಟ್ಟೆ ನಿಧಾನಕ್ಕೆ ಮಾಡ್ಕೋಬೋದು. ಬಟ್ಟೆ ನಿಧಾನಕ್ಕೆ ಮಾಡ್ಕೋಬೋದು. ಇಲ್ಲಿ ಸಂಜೆ ಬಂದು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸ್ಟೌವು. ಸೊ ಸಂಜೆ ಬಂದು ಫಿಕ್ಸ್ ಮಾಡಿದ್ರೆ ಅಡುಗೆ ಮಾಡಬೇಕು. ನನ್ನ ಮಗ ಆಗಲೇ ಮನೆ ಊಟ ಕೇಳ್ತಿದ್ದಾನೆ. ಅವ್ನು ನಿನ್ನೆ ಇವತ್ತು ಎಲ್ಲ ಹೋಟೆಲ್ ಊಟ ತಿಂದು ತಿಂದು ಅವನಿಗೆ ಅಮ್ಮ ಮನೆ ಊಟ ಬೇಕು ಅಂತ ಕೇಳ್ತಾ ಇದ್ದಾನೆ ಆಗಲೇ. ಸೊ ನಾವು ಸಾಮಾನ್ಯ ಜಾಸ್ತಿ ಹೋಟೆಲ್ ಊಟ ಮಾಡಲ್ಲ, ಹಿಂಗೆ ಏನಾದರೂ ಅಪ್ಪಿತಪ್ಪಿ ಈ ಥರ ಪ್ರಾಬ್ಲಮ್ ಇದ್ದಾಗ ಮಾತ್ರ ಊಟ ಮಾಡ್ತೀವಿ. ಬಟ್ <clears throat> stove fit ಮಾಡದೇ ಇರೋದ್ರಿಂದ ನಾವು ಅಡುಗೆ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಸೊ ಸಂಜೆನಾದರೂ ಮನೆ ಊಟ ಮಾಡಿ ತಿನ್ನಬೇಕು. ಈಗ ಮಧ್ಯಾಹ್ನಕ್ಕೂ ಏನು ಮಾಡಬೇಕೋ ಗೊತ್ತಿಲ್ಲ. ಮಳೆ ಬೇರೆ ಬರ್ತಾ ಇದೆ. ನನ್ನ ಮಗ ಎದ್ದು ಏನಾದರೂ ಊಟ ಬೇಕು ಅಂದರೆ ಊಟ ತಂದ್ಕೊಡ್ಬೇಕಷ್ಟೇ ಹೋಟೆಲಲ್ಲಿ. ನೋಡಿ ಹೀಗಿದೆ. ಸೊ ಬನ್ನಿ ಹಾಗಿದ್ರೆ ಇವಾಗ ಎಲ್ಲ ಕ್ಲೀನ್ ಜೋಡಿಸೋಕ್ಕೆ ರೆಡಿ ಮಾಡ್ಕೊಂಬಿಡೋಣ.
ಸೊ ಹಾಗೆ ನಾಳೆ ಬೆಳಗ್ಗೆ ತಿಂಡಿಗೆ ಇಡ್ಲಿಗೆ ಆಗಲಿ ದೋಸೆಗಾಗಲಿ ಹಾಕ್ಬಿಡೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಏಕೆಂದರೆ ನಮ್ಮನೇಲಿ ಇಡ್ಲಿ ದೋಸೆ ಮಾಡಿ ತುಂಬ ದಿನ ಆಯಿತು. ಹಾಗೆ ಇನ್ನೊಂದೇನೆಂದರೆ ಸ್ಟವ್ ಕನೆಕ್ಷನ್ ಕೊಡದೇ ಇರೋದ್ರಿಂದ 2 ದಿವಸದಿಂದ ಹೋಟೆಲಲ್ಲಿ ಊಟ ಮಾಡಿ ಸೊ ನಮಗೂ ಸ್ವಲ್ಪ ಬೇಜಾರಾಗಿತ್ತು. ಮತ್ತು ನನ್ನ ಮಗನಿಗೆ ಆಗಲೇ ಅಮ್ಮ ಮನೆಯಲ್ಲಿ ಅಡುಗೆನೇ ಮಾಡಲ್ವಾ ಅಮ್ಮ, ಮನೆ ಊಟ ಬೇಕು ನನಗೆ ಅಂತ ಶುರು ಮಾಡಿದ್ದ ಅವನು. ಏಕೆಂದರೆ ನಾವು ಸಾಮಾನ್ಯವಾಗಿ ನಾವು ಹೋಟೆಲಲ್ಲಿ ತಿನ್ನಲ್ಲ. ಈ ರೀತಿ ಏನಾದರೂ ಎಮರ್ಜೆನ್ಸಿ ಅಂತ ಹೇಳಿದಾಗ ಹೋಟೆಲಲ್ಲಿ ತಿಂತೀವಿ. ಅವನಿಗೆ ದೋಸೆ ಇಡ್ಲಿ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ನೆನೆಸ್ತಾ ಇದ್ದೀನಿ. ಸೊ ನೆನೆಸಿ ಇಟ್ಬಿಟ್ಟು ಆನಂತರ ನನ್ನ ಕೆಲಸಗಳನ್ನ ಶುರು ಮಾಡಿಕೊಂಡೆ. ಸೊ ಇಲ್ಲಿ ಬಂದು ಸ್ವಲ್ಪ ಸ್ಪೂನ್ಗಳನ್ನ ನೀರಲ್ಲಿ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ನೆನೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏಕೆಂದರೆ ಸ್ವಲ್ಪ ಅದೆಲ್ಲ ಜಿಡ್ಡು ಜಿಡ್ಡು ಥರ ಆಗಿಬಿಟ್ಟಿತ್ತು, ಯೂಸ್ ಮಾಡದೇ ಇರೋವಂಥ ಸ್ಪೂನ್ಗಳು. ಅದನ್ನು ಹಾಗೆ ಇಟ್ಬಿಟ್ಟಿದ್ದೆ ನಾನು. ಚೀಲಕ್ಕೆ ಹಾಕಿ ಕಟ್ಟಿಡೋದು ಆ ಥರ ಎಲ್ಲ ಏನೂ ಮಾಡಿರಲಿಲ್ಲ, ಹಾಗೆ ಹೊರಗಡೆ ಇಟ್ಬಿಟ್ಟಿದ್ದೆ. ಅದೇನಾಗಿದೆ ಸ್ವಲ್ಪ ಜಿಡ್ಡು ಥರ ಆಗಿಬಿಟ್ಟಿದೆ. ಹಾಗಾಗಿ ಎಲ್ಲ ಸ್ಪೂನ್ಸ್ಗಳು ಅದನ್ನೆಲ್ಲ ಹಾಕಿ ಸ್ವಲ್ಪ ಈ ಒಂದು ಈ ಸೋಪ್ ಆಯಿಲ್ ಏನಿದೆ ಸೊ ಅದರಲ್ಲಿ ಸ್ವಲ್ಪ ನೆನೆಸೋಣ. ನೆನೆಸಿದ್ರೆ ಸ್ವಲ್ಪ ನಾವು ನಾರಲ್ಲಿ ಉಜ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಇದರಲ್ಲಿ ನೆನೆಸ್ತಾ ಇದ್ದೀನಿ. ಸೊ ನೆನೆಸ್ಬಿಟ್ಟು ಇದು ಒಂದು 10ರಿಂದ 15 ನಿಮಿಷ ನೆನೆಸಿ ಇಟ್ಬಿಟ್ಟು ಮಿಕ್ಕಿದ ಕೆಲಸಗಳನ್ನ ಮಾಡಿಕೊಂಡು ಆಮೇಲೆ ಇದನ್ನು ಲಾಸ್ಟಲ್ಲಿ ತೊಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು ಈ ರೀತಿ ಒಂಥರ ಜಿಡ್ ಜಿಡ್ ಥರ ಆಗಿಬಿಟ್ಟಿತ್ತು. ಇದು ಯಾವುದು ನಾನು ಯೂಸೇ ಮಾಡ್ತಿರ್ಲಿಲ್ಲ, ಹಾಗೆ ಇಟ್ಟಿದ್ದೆ. ಏಕೆಂದರೆ ನಾವಿರೋದು 3 ಜನ ಆಗಿರೋದ್ರಿಂದ ಇಷ್ಟೊಂದು ಸ್ಪೂನ್ಸ್ ಎಲ್ಲ ಏನೂ ಬೇಕಾಗಿಲ್ಲ, ಬಟ್ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬೇಕಾಗತ್ತೆ. ಸೊ ಇದನ್ನೆಲ್ಲ ನೆನೆಸಿ ಇಟ್ಬಿಟ್ಟು ಮತ್ತು ಡಬ್ಬಗಳು ಏನು ಅಡುಗೆ ಮನೆ ಸಾಮಾನಿತ್ತು ಅದನ್ನು ಕ್ಲೀನಾಗಿ ಹಾಗೆ ಒರೆಸಿ ಒರೆಸಿ ಎತ್ತಿ ಇಡ್ತಾ ಇದ್ದೀನಿ. ಯಾಕಂದರೆ ಧೂಳಾಗಿರುತ್ತಲ್ಲ, ಅಲ್ಲಿಂದ ತಂದು ಇಲ್ಲಿಟ್ಟು ಸೊ ಧೂಳಾಗಿರುತ್ತಲ್ಲ, ಅದನ್ನು ತಂದು ಒರೆಸಿ ಎತ್ತಿಡ್ತಾ ಇದ್ದೀನಿ. ಸೊ ಹಾಗೆಯೇ ಮತ್ತು ಇದರಲ್ಲಿ ಒಂದು ರೆಸಿಪಿ ಕೂಡ ಇರುತ್ತೆ. ಸೊ ತುಂಬಾ ಒಳ್ಳೆ ಹೆಲ್ದಿ ಆದಂಥ ರೆಸಿಪಿ. ಸೊ ಮುಂದೆ ಏನು ಅಂತ ನೋಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಸೊ ಇಲ್ಲಿ ನಾನು ಡಬ್ಬಗಳನ್ನೆಲ್ಲ ಒರೆಸಿ ಎತ್ತಿಡ್ತಾ ಇದ್ದೀನಿ. ಸೊ ಅದಾದಮೇಲೆ ಮಿಕ್ಕಿದ ಕೆಲಸಗಳನ್ನು ಕೂಡ ಮಾಡ್ಕೋತೀನಿ. ಸೊ ಹಾಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಇದು ನೆಕ್ಸ್ಟ್ ಡೇ, ಅವತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇದು ನೆಕ್ಸ್ಟ್ ಡೇ. ಸೊ ಇದು ಬಂದು ಸೀಗೆ ಸೊಪ್ಪು ಅಂತ ಹೇಳ್ತಾರೆ. ಸೊ ಸಾಮಾನ್ಯವಾಗಿ ಹಳ್ಳಿಲಿರೋರಿಗೆ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದು ಸೀಗೆ ಸೊಪ್ಪು. ಇದರಲ್ಲಿ ಮುಳ್ಳಿರುತ್ತೆ. ಈ ಒಂದು ಮಳೆಗಾಲದಲ್ಲಿ, ಈ ಮುಂಗಾರು ಮಳೆ ಕಾಲದಲ್ಲಿ ಈ ಒಂದು ಸೊಪ್ಪು ನಮಗೆ ಸಿಗುತ್ತೆ. ಮಳೆಗಾಲದಲ್ಲಿ ತುಂಬ ಇದು ಸಿಗೋದು ಸೀಗೆ ಸೊಪ್ಪು. ಇದು ಮಾದಪ್ಪ ಅಂದರೆ ಮಾದೇಶ್ವರಂಗೆ ತುಂಬಾ ಇಷ್ಟವಾಗಿರುವಂಥ ಸೊಪ್ಪು. ಸೊ ಆ ಸೊಪ್ಪು ನನಗೆ ನಮ್ಮ ಮಾವ ತಂದುಕೊಟ್ರು. ನಮ್ಮ ಮಾವ ಮನೆಗೆ ಬಂದಿದ್ದರು ಮಧ್ಯಾಹ್ನದಲ್ಲಿ. ಸೊ ಅವರು ತಂದುಕೊಟ್ರು. ತಂದುಕೊಟ್ಟು ನನಗೆ ಇದು ಫಸ್ಟ್ ಟೈಮ್ ನಾನು ಈ ಡಿಶ್ನ ಮಾಡ್ತಿರೋದು. ನಾನು ಅಮ್ಮ ಮಾಡಿದಾಗ ಸಾಮಾನ್ಯವಾಗಿ ತಿಂತಾಯಿದ್ದೆ. ಸೊ ಹಾಗಾಗಿ ಇದು ಫಸ್ಟ್ ಟೈಮು. ಈಗ ನಾನು ಇತಕ್ ಬೇಳೆ ಅಂದರೆ ಒಣಗಿಸಿ ಇಟ್ಟಿರುವಂಥ ಅವರೆ ಬೇಳೆ, ಅಂದರೆ ಇತಕ್ಸಿ ಒಣಗಿಸಿ ಇಟ್ಟಿರುವಂಥ ಅವರೆ ಬೇಳೆನ ಹಾಕ್ತಾಯಿದ್ದೀನಿ. ಸೊ ಅವರೆ ಬೇಳೆನ ಹಾಕಿ ಬೇಯೋಕ್ಕೆ ಬಿಟ್ಟೆ. ಸೊ ಹಾಗೆ ಟೀ ಮಾಡ್ಕೊಂಡಿದ್ದೆ. ಸ್ವಲ್ಪ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಆನಂತರ ಅಷ್ಟರಲ್ಲಿ ಬೇಳೆ ಕೂಡ ಬೇಯುತ್ತೆ ಅಂದ್ಬಿಟ್ಟು ಟೀ ಮಾಡ್ಕೊಂಡು ಕುಡಿಯೋಕ್ಕೆ ಹೋದೆ. ಸೊ ನೋಡಿ, ಈ ರೀತಿ ಬಿಡಿಸಿದ ಮೇಲೆ ಈ ರೀತಿ ಇದೆ. ಸೊ ಇದು ಬಿಡಿಸೋವಂಥದ್ದೇನೂ ಇರಲ್ಲ, ಇದರಲ್ಲಿ ಸ್ವಲ್ಪ ಬಲ್ತಿರೋ ಅಂಥ ಕಡ್ಡಿ ಇರುತ್ತೆ. ಸೊ ಅದನ್ನು ತೆಗೆದ್ರೆ ಸಾಕು. ನೋಡಿ, ಹೀಗೆ ಹಾಕಿದ್ರು ಕೂಡ ನಿಜವಾಗ್ಲೂ ಎಷ್ಟು ರುಚಿಯಾಗಿತ್ತು ಸಾಂಬಾರಂದರೆ ಅಷ್ಟು ರುಚಿಯಾಗಿತ್ತು. ನೋಡಿ, ಇವಾಗ ಅವರೆ ಬೇಳೆ ಎಲ್ಲ ಬೆಂದಿದೆ. ತುಂಬ ಸಾಫ್ಟಾಗಿ ಬೇಯಿಸ್ಕೋಬೇಕು ಅವರೆ ಬೇಳೆನ. ಸೊ ಸಾಫ್ಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ನೋಡಿ, ನಾನು ಸೊಪ್ಪನ್ನು ಹಾಗೆ ಹಾಕ್ತಾಯಿದ್ದೀನಿ. ಆಮೇಲೆ ಯಾಕೋ ಸ್ವಲ್ಪ ಕಡ್ಡಿ ಕಡ್ಡಿ ಹಾಗೇ ಇದೆ ಅನಿಸ್ತು. ಅದಕ್ಕಾಗಿ ನಾನು ಮತ್ತೆ ಇದನ್ನು ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಫಸ್ಟ್ ಹಾಕಿದ್ದು ಹಾಗೆ ಹಾಕ್ಬಿಟ್ಟೆ, <laughs> ಆಮೇಲೆ ಹಾಕಿದ್ದು ಸ್ವಲ್ಪ ಕಟ್ ಮಾಡಿ ಹಾಕಿದೆ. ಸಣ್ಣ ಸಣ್ಣಕ್ಕೆ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಹಾಕಿದೆ. ಆವಾಗ ಈ ಥರ ಬಂತು. ಹಾಗೆ ಅಲ್ವಾ, ಸ್ಟಾರ್ಟಿಂಗ್ ಮಾಡೋವಾಗ ಎಲ್ಲನೂ ಎಡವಟ್ಟೆ ಆಗುತ್ತೆ. ಬಟ್ ಇದರಲ್ಲಿ ಸ್ಟಾರ್ಟಿಂಗ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಬಂತು, ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರು. ನಿಜವಾಗ್ಲೂ ಇದು ನಮ್ಮ ಮಹದೇಶ್ವರ ಬೆಟ್ಟದಲ್ಲಿರುವಂಥ ನಮ್ಮ ಮಾದಪ್ಪಂಗೆ ತುಂಬ ಪ್ರಿಯವಾದಂಥ ಒಂದು ಸೊಪ್ಪಂತಲೇ ಹೇಳ್ಬೋದು. ಒಂದು ಸಾಂಗೇ ಇದೆ ಈ ಒಂದು ಸೊಪ್ಪಿನ ಬಗ್ಗೆ, ಒಂದು ಸಾಂಗ್ ಇದೆ. ತುಂಬಾ ಇಷ್ಟ ಮಾದಪ್ಪಂಗೆ. ನಾವು ಇವು ಅಂದರೆ ನಾನು ಫಸ್ಟೆಲ್ಲ ತಿಂದಿದ್ದೀನಿ, ತುಂಬ ಚಿಕ್ಕ ಹುಡುಗಿ ಇದ್ದಾಗೆಲ್ಲ ಇದನ್ನು ತಿಂದಿದ್ದೆ. ಬಟ್ ಈ ನಡುವೆ ಎಲ್ಲ ನಾವು ಹಳ್ಳಿ ಕಡೆ ಹೋಗಲ್ಲ, ನಾವು ಈ ಕಡೆ ನಮ್ಮದಾಯ್ತು ನಮ್ಮ ಕೆಲಸ ಆಯಿತು ಅಂತ ಇದ್ಬಿಡ್ತೀವಿ. ಹಂಗಾಗಿ ನಮಗೆ ಅದು ಸಿಕ್ಕಿರಲ್ಲ. ಬೈ ಚಾನ್ಸ್ ಅದು ನನಗೆ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಸೊಪ್ಪೆಲ್ಲ ತುಂಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಬೇಯೋಕ್ಕೆ ಬಿಟ್ಟೆ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಖಾರನ ಹರಿತಾ ಇದ್ದೀನಿ. ಸೊ ಸೀಗೆ ಸೊಪ್ಪಿಗೆ ಹಸಿಮೆಣ್ಸಿನ್ಕಾಯಿ ಖಾರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದ್ರ ಜೊತೆಗೆ ನಾನು ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಜೀರಿಗೆ, ಮೆಣಸು ಎಲ್ಲದನ್ನು ಹಾಕಿ ಒಟ್ಟಿಗೆ ರುಬ್ತಾ ಇದ್ದೀನಿ. ನನಗೆ ಕೊತ್ತಂಬರಿ ಸೊಪ್ಪು ಸಿಗಲಿಲ್ಲ. ಈ ಮನೆ ಶಿಫ್ಟ್ ಮಾಡಿ ಕೊತ್ತಂಬರಿ ಸೊಪ್ಪು ಅದು ಯಾವ ಗತಿ ಆಗಿದೆಯೋ ಗೊತ್ತಿಲ್ಲ ನನಗೆ, ಅದು ನನಗೆ ಸಿಕ್ಕಿಲ್ಲ. ಸರಿ, ಸಿಕ್ಕಿರೋದ್ರಲ್ಲಿ ಇದು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಖಾರನ ರುಬ್ಕೊಂಡಿದ್ದೀನಿ. ನಾವು ಖಾರನ upsaru ಜೊತೆ ಮಿಕ್ಸ್ ಮಾಡಲ್ಲ. ಸೊ ಸಪ್ರೇಟಾಗಿ ಎತ್ತಿಟ್ಕೋತೀವಿ. ಸಪ್ರೇಟ್ ಖಾರ ರುಬ್ಬಿಟ್ಟು ಎತ್ತಿಟ್ಕೋತೀವಿ. ಸೊ ಸಪ್ರೇಟ್ ಖಾರನ ರುಬ್ಬಿ ಎತ್ತಿಟ್ಕೊಂಡು ಆ ಜಾರಲ್ಲಿ ಇರುವಂಥ ಖಾರನ ತೊಳೆದ್ಬಿಟ್ಟು ನಾವು ಉಪ್ಪು ಸಾಂಬಾರಿಗೆ ಹಾಕ್ತೀವಿ. ನೋಡಿ, ಬೇರೆ ನೀರು ಕೂಡ ಹಾಕಲ್ಲ. ಉಪ್ಸಾರಲ್ಲಿ ಏನು ನೀರಿದೆ, ನಾವೇನು upsaru ಮಾಡ್ಕೊಂಡಿರ್ತೀವಿ ಅದೇ ನೀರನ್ನು ಜಾರ್ಗೆ ಹಾಕಿ ಉಳಿದಿರೋವಂಥ ಖಾರನ ನಾವು ಇದು ತೊಳೆದ್ಬಿಟ್ಟು ಮತ್ತೆ ಅದೇ ಉಪ್ಸಾರಿಗೆ ಹಾಕ್ಕೊಳ್ಳೋದು ತುಂಬಾ ರುಚಿಯಾಗಿರುತ್ತೆ. ಸೊ ಈ ರೀತಿ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನಾರ್ಮಲ್ ಎಲ್ಲ upsaru ಮಾಡ್ತೀವಲ್ವ, ಅದೇ ಥರ ಇದು ಕೂಡ ಅಷ್ಟೇ. ಸೊ ಏನಂದರೆ ಸೀಗೆ ಸೊಪ್ಪು upsaru ಅನ್ನೋದು ಒಂದು ನೇಮ್ ಅಷ್ಟೇ. ಸೊ ತುಂಬ ಚೆನ್ನಾಗಿರುತ್ತೆ ಅದು. ಈ ಅವರೆಬೇಳೆ ಜೊತೆ ಹಾಕಿದ್ನಲ್ವ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಇದಕ್ಕೆ ಹಾಲು ಹಾಕಿ ಕೂಡ ಮಾಡಿಕೊಂಡು ತಿಂತಾರೆ. ಹಾಲು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಮ್ಮನೇಲಿ ಹಾಲು ಹಾಕಿದ್ರೆ ನಮ್ಮನೇಲಿ ತಿನ್ನಲ್ಲ ನಮ್ಮ ಯಜಮಾನ್ರು, ಹಾಗಾಗಿ. ಸೊ ಇವಾಗ ಸೊಪ್ಪೆಲ್ಲ ಬೇಯಿಸಿದ್ದಾಯಿತು. ಇವಾಗ ಅದನ್ನು ಸೋಸ್ಕೊಂಬಿಡೋಣ. ಸೊಪ್ಪು ಸೋಸ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ಹಳ್ಳಿಗಳ ಕಡೆ ಸೊಪ್ಪಿಗೆ ಒಗ್ಗರಣೆ ಹಾಕಬೇಕು, ಕಾಯಿ ತುರಿ ಹಾಕಬೇಕು, ಅದೆಲ್ಲ ಏನೂ ಇಲ್ಲ. ಹಳ್ಳಿಗಳ ಕಡೆ ಹಾಗೆ ತಿಂತಾರೆ, ಈ ರೀತಿ ಬೇಯಿಸ್ಕೊಂಡು ಹಾಗೆ ತಿಂತಾರೆ. ನಾವು ಸಿಟಿಯವರು ಇದಕ್ಕೆ ಸ್ವಲ್ಪ ಡ್ರೆಸ್ಸಿಂಗ್ ಥರ ಏನಾದರೂ ಮಾಡೋಣ ಅಂತೇಳಿ ಒಗ್ಗರಣೆ ಹಾಕೋದು ಮತ್ತು ಕಾಯಿ ತುರಿ ಹಾಕೋದು ಇದನ್ನೆಲ್ಲ ಮಾಡ್ತೀವಿ. ಸೊ ಈಗ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಅದೇ ಪಾತ್ರೆಗೆ ಬೇಳೆ ಬೇಯಿಸಿದ್ನಲ್ವ, ಸೊ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಕೂಡ ಇರಲಿಲ್ಲ, ಅದು ನನ್ನ ಕೈಗೆ ಸಿಗಲಿಲ್ಲ ಸರಿ ಅಂದ್ಬಿಟ್ಟು ಸಾಸಿವೆನೂ ಕೂಡ ಹಾಕಲಿಲ್ಲ. ಹಸಿಮೆಣ್ಸಿನ್ಕಾಯಿ ಮತ್ತು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸೊ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ನಂತರ ನಾವು ಬೇಯಿಸಿರುವಂಥ ಸೊಪ್ಪು ಬೇಳೆ ಏನು ಬೇಯಿಸಿದ್ವಲ್ವ, ಸೊ ಅದನ್ನು ಹಾಕೋಬೇಕಾಗತ್ತೆ. ಸೊ ಇದ್ರ ಜೊತೆ ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಒಣಮೆಣ್ಸಿನ್ಕಾಯಿ ಇಲ್ಲದೆ ಇರೋದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಕಾಯಿ ತುರಿನೂ ಕೂಡ ಹಾಕೋಬೋದು, ಕಾಯಿ ತುರಿನೂ ಇರಲಿಲ್ಲ. ಸೊ ಇರೋದ್ರಲ್ಲಿ ಏನೋ ಅಡ್ಜಸ್ಟ್ ಮಾಡಿ ಮಾಡಿದ್ದೀನಿ. ಇವಾಗ ಬೇಯಿಸಿರುವಂಥ ಸೊಪ್ಪು ಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲಿರುವಂಥ ಈ ಸೊಪ್ಪಲ್ಲಿ ಏನೇ ನೀರಿನ ಅಂಶ ಇದ್ದರೂ ಕೂಡ ಅದು ಚೆನ್ನಾಗಿ ಹೋಗಿ ಸೊಪ್ಪೆಲ್ಲ ಡ್ರೈ ಡ್ರೈ ಆಗಬೇಕು. ಸೊ ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗೆ ಒಂದು ಕಡೆ ಮುದ್ದೆಗೂ ಕೂಡ ಇಟ್ಟೆ, ಮುದ್ದೆನೂ ಕೂಡ ಆಯಿತು. ಸೊ ಮುದ್ದೆನೂ ಆಯಿತು. ಈಗ ಊಟಕ್ಕೂ ಕೂಡ ಕೊಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ನಮಗೆ ಹೋಟ್ಲಲ್ಲಿ ತಿಂದು 2 ದಿವಸದಿಂದ ಈ ಮುದ್ದೆ upsaru ತಿಂದಿದ್ದಕ್ಕೂ ಅದಕ್ಕೂ ಸ್ವರ್ಗ ಅಂತಲೇ ಅನ್ನಿಸ್ಬಿಡ್ತು, ಅಷ್ಟು ರುಚಿಯಾಗಿ ಬಂದಿತ್ತು. ಹಸಿಮೆಣ್ಸಿನ್ಕಾಯಿ ಖಾರ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಗ್ಯಾಸ್ಟ್ರಿಕ್ ಅಂತ ಈಗ ಹಸಿಮೆಣ್ಸಿನ್ಕಾಯಿ ಖಾರ ಮಾಡೋರಿರಲ್ಲ, ಅಂಥವರು ಸೊ ಮಾಮೂಲಿ ರೆಡ್ ಖಾರ ಬರುತ್ತಲ್ಲ, ಒಣಮೆಣ್ಸಿನ್ಕಾಯಿ ಖಾರ, ಸೊ ಅದನ್ನು ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ತುಂಬ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ. ಸೀಗೆ ಸೊಪ್ಪು ಏನಾದರೂ ನಿಮಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸೀಗೆ ಸೊಪ್ಪು. ತುಂಬ ಅಪರೂಪ ಅಂತ ಸಿಗೋದು. ಸೊ ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ, thank you.